Suryakumar ಯಾದವ್ನ ಹುಡುಕಿ ಬಂದ ಕೋಟಿ ಕೋಟಿ ಆಫರ್. ಆ ಆಫರ್ ಯಾವುದು ಗೊತ್ತಾ? ಬನ್ನಿ ಈ ವಿಡಿಯೋದಲ್ಲಿ ಅದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೋಡೋಣ. ಸ್ನೇಹಿತರೆ, ಇನ್ನು ಸೂರ್ಯಕುಮಾರ್ ಜೀವನದಲ್ಲಿ ಸದ್ಯ ಗೋಲ್ಡನ್ ಟೈಮ್ ನಡೀತಿದೆ ಅಂದರೆ ಅದು ತಪ್ಪಾಗೋದಿಲ್ಲ. ಏಕೆಂದರೆ ಟೀಮ್ ಇಂಡಿಯಾದ ನಾಯಕನ ಪಟ್ಟ ಅಲಂಕರಿಸಿದ ಮೇಲೆ ಇದಾಗಲೇ ಮತ್ತೊಂದು ಬಿಗ್ ಆಫರ್ ಸೂರ್ಯನನ್ನು ಹುಡುಕಿಕೊಂಡು ಬಂದಿದೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಮೂವತ್ತು ಕೋಟಿಯ ಡೀಲ್ ಇದು. ಇನ್ನು ಆ ಡೀಲ್ ಯಾವುದು, ಇಷ್ಟು ದೊಡ್ಡ ಡೀಲ್ ಯಾವುದಪ್ಪ ಅಂತ ನೀವು ಯೋಚಿಸುತ್ತಿದ್ದರೆ ಖಂಡಿತವಾಗಿಯೂ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. Mister three sixty degree Suryakumar Yadav bumper lottery ಹೊಡೆದಿದೆ. ಲೇಟ್ ಆದರೂ ಲೇಟೆಸ್ಟ್ ಆಗಿ ಇಂಟರ್ನ್ಯಾಷನಲ್ ಕ್ರಿಕೆಟ್ಗೆ ಎಂಟ್ರಿ ಕೊಟ್ಟ ಸೂರ್ಯ ಮೂರನೇ ವರ್ಷದಲ್ಲಿ ಟೀಮ್ ಇಂಡಿಯಾದ ಕ್ಯಾಪ್ಟನ್ ಆಗಿದ್ದಾರೆ. ಇನ್ನು ಟೀಮ್ ಇಂಡಿಯಾದ ನಾಯಕನ ಪಟ್ಟ ಅಲಂಕರಿಸಿರುವ ಬೆನ್ನಲ್ಲೇ ಬಿಗ್ ಆಫರ್ ಒಂದು ಸೂರ್ಯಕುಮಾರ್ ಯಾದವ್ನ ಹುಡುಕಿಕೊಂಡು ಬಂದಿದೆ. ಅದು ಏನು ಎಂದರೆ, I P ಎಲ್ನ ಮೆಗಾ ಆಕ್ಷನ್ಗೆ ಫ್ರಾಂಚೈಸಿಗಳ ವಲಯದಲ್ಲಿ ಸಿದ್ಧತೆಗಳು ಆರಂಭವಾಗಿದ್ದು, ರಿಟೈನ್ ರಿಲೀಸ್ ಲೆಕ್ಕಾಚಾರ ಹಾಕ್ತಿವೆ. ಜೊತೆಗೆ ಬೇರೆ ತಂಡದಿಂದ ಆಟಗಾರರನ್ನು ಸೆಳೆಯೋ ಪ್ಲಾನ್ ಕೂಡ ನಡೆಸುತ್ತಿದೆ. ಸದ್ಯ ಸೂರ್ಯಕುಮಾರ್ಗೆ ಕೋಲ್ಕತ್ತಾ ನೈಟ್ ರೈಡರ್ಸ್ ಫ್ರಾಂಚೈಸಿಗಳು ಗಾಳ ಹಾಕುತ್ತಿದೆ. ತಂಡದ ಮಾಜಿ ಆಟಗಾರನಿಗೆ ಬರೋಬ್ಬರಿ ಮೂವತ್ತು ಕೋಟಿಯ ಆಫರ್ ಮಾಡಿದೆ ಎಂಬ ಸುದ್ದಿ ಈಗ ಎಲ್ಲೆಡೆ ಹರಿದಾಡುತ್ತಿದೆ. ಇನ್ನು ಈ ವಿಚಾರವನ್ನಿಟ್ಟುಕೊಂಡು ಈಗಾಗಲೇ ಕೆಕೆಆರ್ ಮ್ಯಾನೇಜ್ಮೆಂಟ್ ಸೂರ್ಯನ ಜೊತೆಗೆ ಮಾತುಕತೆ ನಡೆಸಿದೆ. ಇನ್ನು ಸೂರ್ಯಕುಮಾರ್ ಯಾದವ್ ಅವರು ಈ ಆಫರನ್ನು ಒಪ್ಪಿಕೊಳ್ಳುತ್ತಾರಾ ಇಲ್ಲವಾ ಎಂಬುದನ್ನು ಕಾದು ನೋಡಬೇಕಿದೆ. ಸ್ನೇಹಿತರೆ, ನಿಮ್ಮ ಅನಿಸಿಕೆಯ ಪ್ರಕಾರ ಸೂರ್ಯಕುಮಾರ್ ಯಾದವ್ ಅವರು ಈ ಆಫರನ್ನು ಒಪ್ಪಿಕೊಳ್ಳುತ್ತಾರಾ ಅಥವಾ ಇಲ್ಲವಾ ಎಂಬುದನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನು I P ಎಲ್ನ ಇದೇ ರೀತಿಯಾದ ಅಪ್ಡೇಟ್ಸ್ಗಳನ್ನು ತಿಳಿದುಕೊಳ್ಳಲು ನೀವೇನಾದರೂ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಎಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.